ನಮಸ್ಕಾರ. ಇಡೀ ಜಗತ್ತಿನಲ್ಲೇ ತಗೊಳ್ಳಿ, ಇಡೀ ವಿಶ್ವದಲ್ಲೇ ತಗೊಳ್ಳಿ, ಇಡೀ ಪ್ರಪಂಚದಲ್ಲೇ ತಗೊಳ್ಳಿ, ಅತೀ ಚಿಕ್ಕ ವಯಸ್ಸಿಗೆ ಬೇಗ ಮದುವೆ ಆಗುವ ಏಕೈಕ ರಾಶಿ ನಕ್ಷತ್ರದವರು ಯಾರ್ಯಾರು ಗೊತ್ತಾ? ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಿಕ್ಕ ವಯಸ್ಸಲ್ಲೇ ಅತಿ ಬೇಗ ಮದುವೆ ಮಾಡಿಕೊಳ್ಳುವ ಎಸ್ಪೆಷಲಿ ಈ ಒಂದು ರಾಶಿ ನಕ್ಷತ್ರದವರು ಚಿಕ್ಕ ವಯಸ್ಸಲ್ಲೇ ಬೇಗ ಮದುವೆ ಆಗಿಬಿಡುತ್ತೆ. ಎಸ್ಪೆಷಲಿ ಈ ಮಕರ ರಾಶಿ ಶ್ರವಣ ನಕ್ಷತ್ರ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ, ಮಕರ ರಾಶಿ ಧನಿಷ್ಠ ನಕ್ಷತ್ರದವರು, ಕುಂಭರಾಶಿ ಶತಭಿಷ ನಕ್ಷತ್ರ, ಮೀನ ರಾಶಿ ರೇವತಿ ನಕ್ಷತ್ರ, ಮೇಷರಾಶಿ ಅಶ್ವಿನಿ ನಕ್ಷತ್ರ, ಮಿಥುನ ರಾಶಿ ಆರಿದ್ರ ನಕ್ಷತ್ರ, ಸಿಂಹ ರಾಶಿ ಪುಬ್ಬ ನಕ್ಷತ್ರ, ಉಬ್ಬ ನಕ್ಷತ್ರ, ಪೂರ್ವ ಪಾಲ್ಗುಣಿ ನಕ್ಷತ್ರ ಅಂತೀವಿ. ಕನ್ಯಾ ರಾಶಿ ಚಿತ್ತಾ ನಕ್ಷತ್ರ, ವೃಶ್ಚಿಕ ರಾಶಿ ವಿಶಾಖ ನಕ್ಷತ್ರದವರು. ನೋಡಿ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದಲ್ಲಿ ಹೆಣ್ಣು ಮಕ್ಕಳು ನೀವಾಗಿದ್ದರೆ ಬೇಗ ಮದುವೆ ಆಗಿರ್ತೀರ. ಚಿಕ್ಕ ವಯಸ್ಸಲ್ಲೇ ಕಂಕಣ ಫಲ ಪ್ರಾಪ್ತಿ ಬೇಗ ಆಗ್ಬಿಡುತ್ತೆ. ಬಟ್ ಎಸ್ಪೆಷಲಿ ಈ ಮದುವೆ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆಗಳು, ಅಡ್ಡಿ ಆತಂಕಗಳು ಖಂಡಿತವಾಗ್ಲೂ ನಿಮಗೆ ಬಂದೇ ಬಂದಿರುತ್ತೆ. ಎಕ್ಸೆಪ್ಟ್ ಕನ್ಯಾ ರಾಶಿ ಚಿತ್ತಾ ನಕ್ಷತ್ರ ಬಿಟ್ಬಿಟ್ಟು, ಕನ್ಯಾ ರಾಶಿ ಚಿತ್ತಾ ನಕ್ಷತ್ರದ ಹೆಣ್ಮಕ್ಳು ಬಿಟ್ಟು ಬೇರೆ ಈ ರಾಶಿ ನಕ್ಷತ್ರಗಳು ಎಸ್ಪೆಷಲಿ ನೀವಾಗಿದ್ದರೆ ಖಂಡಿತವಾಗ್ಲೂ ಮದುವೆ ಜೀವನದಲ್ಲಿ ಬೇಗ ಮದುವೆ ಆಗಿರುತ್ತೆ. ಮಕ್ಕಳು ಮಾಡ್ಕೊಂಬಿಟ್ಟಿರ್ತೀರ ಬೇಗ. ಆಮೇಲೆ ಗಂಡ ಹೆಂಡತಿ ಸಮಸ್ಯೆಗಳು ಉಲ್ಬಣ ಆಗುತ್ತೆ ಅಂತಂದರೆ ಅದು ಹೇಳಬಾರ್ದು. 100ಕ್ಕೆ 50% ಆಫ್ the peoples, 100ಕ್ಕೆ 50% of the peoples especially ಈ ರಾಶಿ ನಕ್ಷತ್ರದ ಹೆಣ್ಣುಮಕ್ಕಳಿಗೆ ಅತೀ ಬೇಗನೆ ಮದುವೆ ಮಾಡ್ಕೊತಾರೆ. ಹಂಗೆ ಗಂಡ ಹೆಂಡತಿ ನಡುವೆ ಜಗಳ, ಕಲಹ, ಮನಸ್ತಾಪ, ವಿಚ್ಛೇದನ, ಡೈವರ್ಸು, ಎರಡನೇ ಮದುವೆಗಳಿಗೂ ಹೋಗಿರ್ತಾರೆ. ಖಂಡಿತವಾಗ್ಲೂ ವಿಡಿಯೋ ನೋಡ್ತಾ ಇದ್ದವರು ವಿಡಿಯೋ ಲೈಕ್ ಮಾಡೇ ಮಾಡ್ತೀರಾ. ಎಷ್ಟೋ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಲವ್ ಮ್ಯಾರೇಜು ಮಾಡ್ಕೊಂಬಿಟ್ಟಿರ್ತಾರೆ, ಮನೆ ಬಿಟ್ಟು ಓಡೋಗಿರ್ತಾರೆ. ಮದುವೆ ಆದಮೇಲೆ ನೋಡಿದ್ದೀನಿ, ಗಂಡನೂ ತೀರೋಗಿರ್ತಾರೆ ಅಥವಾ ಹೆಂಡ್ತಿನೂ ತೀರೋಗಿರ್ತಾರೆ. ಅಂಥ ಕೇಸಸ್ಸುಗಳು ನಾನು ನೋಡಿದ್ದೀನಿ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಹೆಣ್ಣುಮಕ್ಕಳು, ಗಂಡು ಮಕ್ಕಳಾಗಲಿ ಬೇಗ ಮದುವೆ ಮಾಡ್ಕೊಂಬಿಟ್ಟಿರ್ತೀರ. ಬಟ್ ಮದುವೆ ಜೀವನ ಸ್ವಲ್ಪ ನಿಮಗೆ ಸಿಕ್ಕಾಬಟ್ಟೆ ಸಮಸ್ಯೆಗಳು ತಂದೊಡ್ಡುತ್ತೆ. ಹಣಕಾಸಿನ ಸಮಸ್ಯೆ ಇರ್ಬೋದು, ದುಡ್ಡಿನ ಸಮಸ್ಯೆಗಳಿರ್ಬೋದು, ಆಸ್ತಿ ಸಮಸ್ಯೆಗಳಿರ್ಬೋದು. ಮದುವೆನ ಮಾಡ್ಕೊಂಬಿಡ್ತೀರ. ಮದುವೆ ಆದಮೇಲೆ ಜೀವನ ಮಾಡೋ ವಿಚಾರದಲ್ಲಿ ತುಂಬ ಏರುಪೇರುಗಳು ಉಂಟಾಗುತ್ತೆ ಖಂಡಿತವಾಗಲೂ.
100ಕ್ಕೆ 50% ಆಫ್ the peoples, especially ಈ ರಾಶಿ ನಕ್ಷತ್ರದ ಹೆಣ್ಣುಮಕ್ಕಳು ವಿಪರೀತ ಗಂಡ ಹೆಂಡತಿ ಜಗಳ, ಕಲಹ, ಮನಸ್ತಾಪ, ಅದು ಹೇಳಬಾರ್ದು ಸಮಸ್ಯೆಗಳು. ಎಷ್ಟೋ ಕುಟುಂಬ ಕಲಹಗಳಾಗಿ ಎಲ್ಲ ಹಿರಿಯರೆಲ್ಲ ಪಂಚಾಯಿತಿ ಮಾಡಿರ್ತೀರ, ಬಿಟ್ಟೋಗಿರೋದು ನೋಡಿದ್ದೀವಿ, ಸಪರೇಷನ್ಸು, ದೂರ ದೂರ ಎರಡನೇ ಮದುವೆಗಳಾಗಿರೋದು, ಎಷ್ಟೋ ಒಂದು ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಉಲ್ಬಣ ಖಂಡಿತವಾಗ್ಲೂ ಮಾಡ್ಕೊಂಡಿರ್ತೀರ. ಬಟ್ಟು ಒಂದೇನು ಹೇಳೋದು ಅಂತಂದರೆ, ಅತೀ ಬೇಗ ಮದುವೆ ಸೆಟ್ ಆಗಿಬಿಡುತ್ತೆ. ಅತೀ ಬೇಗ ಮದುವೆ ಆಗುವ ಏಕೈಕ ರಾಶಿ ನಕ್ಷತ್ರದವರು ಅಂತಂದರೆ ಖಂಡಿತವಾಗ್ಲೂ ಎಸ್ಪೆಷಲಿ ಇದೇ ರಾಶಿ ನಕ್ಷತ್ರದವರು. ಅರ್ಥ ಆಯ್ತಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.